ನಮಸ್ಕಾರ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ನಾನಿವತ್ತು ಅಂಗನವಾಡಿ ಜಾಬ್ಗಳಿಗೆ ನೀವೇನಾದ್ರೂ ಹುಡುಕ್ತಿದ್ರೆ ಈ ಅಪ್ಲಿಕೇಶನ್ ನ ಹೇಗೆ ಹಾಕೋದು, ಎಲ್ಲಿ ಹಾಕೋದು, ಏನ್ ಮಾಹಿತಿ ಎಲ್ಲ ವಿಡಿಯೋ ಮಾಹಿತಿ ವಿಡಿಯೋ ಇರುತ್ತೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಕರೆಕ್ಟ್ ಆಗಿರೋ ಮಾಹಿತಿ ಸಿಗುತ್ತೆ. ಹೇಗೆ ಅಪ್ಲೈ ಮಾಡೋದು ಅಂತ, ಹೇಗೆ ಅಪ್ಲೈ ಮಾಡಿ ನಾನು ಒಂದು ಸಿಂಪಲ್ ಆಗಿ ಅಪ್ಲೈ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇದು ಬಂದ್ಬಿಟ್ಟು ವೆಬ್ಸೈಟು karnameka1.kar.nic.in. ಈ ವೆಬ್ಸೈಟ್ ನಾನು ಲಿಂಕ್ ನ ನನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಸೊ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಗೂಗಲ್ಗೆ ಹೋದ್ರೆ ನೀವು ಈ ತರ ಸರ್ಚ್ ಮಾಡ್ಬೋದು, HTTPS ಈ ತರ ಇರುತ್ತೆ ನೋಡಿ. ಈ ವೆಬ್ಸೈಟ್ ನ ಲಿಂಕ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಅಫಿಷಿಯಲ್ ವೆಬ್ಸೈಟ್ ಬದಲು ಎರಡನೇ ಲಿಂಕ್, ಮೊದಲನೇ ಲಿಂಕ್ ಬೇಡ, ಎರಡನೇ ಲಿಂಕ್ ಅಲ್ಲಿ ನೋಡಿ KARNIC ಅಂತ ಇರುತ್ತಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಓಪನ್ ಆಗ್ಬಿಡ್ತಿದೆ. ಸೊ ಈಗ ಓಪನ್ ಆದ ತಕ್ಷಣ ನೋಡಿ, ಇಲ್ಲಿ ನಾವು Department of Women and Child Development, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು ವೆಬ್ಸೈಟ್ಗೆ ನಾವು ಬಂದಿದ್ದೀವಿ. ಇಲ್ಲಿ ನೀವು ಈ ಹಂತ ಹಂತವಾಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಂಗನವಾಡಿ ವರ್ಕರ್ ಅಥವಾ ಮಿನಿ ಅಂಗನವಾಡಿ ವರ್ಕರ್ಸ್, ಅಂಗನವಾಡಿ ಹೆಲ್ಪರ್ಸ್ ಅಂತ ಏನ್ ಕರೀತಾರೆ, ಆ ಸಹಾಯಕರು ಮತ್ತೆ ಕಾರ್ಯಕರ್ತೆಯರು ಎರಡಕ್ಕೂ ಇಲ್ಲಿಂದನೇ ಅಪ್ಲೈ ಮಾಡೋದು ಜಾಬ್ಗಳಿಗೆ. ಇಲ್ಲಿ ಸ್ಟೆಪ್ 1 ಅಂತಿದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನೋಡಿ, ಫಿಲ್ ಡೀಟೇಲ್ಸ್ ಅಂತ ಇಲ್ಲಿ ನಿಮ್ಗೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಡಿಸ್ಟ್ರಿಕ್ಟ್ ಇರ್ಬೋದು, ಪ್ರಾಜೆಕ್ಟ್ ಇರ್ಬೋದು, ನೋಟಿಫಿಕೇಶನ್ ನಂಬರು, ಪೋಸ್ಟ್ ಹುದ್ದೆ ಏನಿದೆ ಎಲ್ಲ ಈ ಮಾಹಿತಿ ಕೇಳ್ತಾ ಇದೆ. ಫಸ್ಟಿಗೆ ನೀವು ನಿಮ್ಮ ಡಿಸ್ಟ್ರಿಕ್ಟ್ ಅಥವಾ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಒಂದು ಸುಮ್ನೆ ಇದಕ್ಕೆ ಏನು ಎಕ್ಸಾಂಪಲ್ಗೆ ಅಂದ್ಬಿಟ್ಟು ಹಾಸನ್ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋತೀನಿ. ಪ್ರಾಜೆಕ್ಟ್ ಅಂತ ಬಂದ್ರೆ ಈಗ ನೋಡಿ, ಹಾಸನ ಜಿಲ್ಲೆಯಲ್ಲಿ ಹಲವಾರು ತಾಲೂಕುಗಳಿರುತ್ತೆ. ಆಲೂರು, ಅರಕಲಗೂಡು, ಅರಸೀಕೆರೆ, ಬೇಲೂರು, ಚನ್ನರಾಯಪಟ್ಟಣ, ಹಾಸನ, ಹೊಳೆ ನರಸೀಪುರ ಮತ್ತು ಸಕಲೇಶ್ಪುರ. ಇದರಲ್ಲಿ ಯಾವ್ದ್ರಲ್ಲಿ ಜಾಬ್ ಓಪನಿಂಗ್ ಇರುತ್ತೆ ಅಥವಾ ನಿಮ್ಮ ತಾಲೂಕು ಯಾವ್ದು ಅಲ್ಲಿ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಅರಸೀಕೆರೆನ ಸೆಲೆಕ್ಟ್ ಮಾಡ್ಕೊಂಡೆ. ಅದೇ ರೀತಿ ನೀವು ಬೇರೆ ಜಿಲ್ಲೆಯವರಾದ್ರೆ ಬೇರೆ ಎಲ್ಲಾ ಜಿಲ್ಲೆಯ ಹೆಸರುಗಳು ಕೂಡ ಇಲ್ಲಿರುತ್ತೆ, ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಅದೇ ರೀತಿ ಈಗ ಶಿವಮೊಗ್ಗ ಬಂದ್ರೆ ಶಿವಮೊಗ್ಗಕ್ಕೆ ಗದಗ, ವಿಜಯಪುರ, ಬೀದರು, ಬಳ್ಳಾರಿ, ಬಾಗಲಕೋಟೆ ಎಲ್ಲಾ ಜಿಲ್ಲೆಯವರು ಕೂಡ ಇಲ್ಲೇ ಅಪ್ಲೈ ಮಾಡ್ಬೋದು, ನೋಡ್ಕೊಂಬಿಡಿ. ಸೊ ಪ್ರಾಜೆಕ್ಟ್ ಆಯ್ಕೆ ಅಂತಂದ್ರೆ, ಪ್ರಾಜೆಕ್ಟ್ ಅಂದ್ರೆ ನೀವು ಇರೋ ತಾಲೂಕಿನ ಆಯ್ಕೆ. ನಿಮ್ಗೆ ಗೊತ್ತಿರಬೇಕು ಎಲ್ಲಿ ಇದೀರ ನೀವು, ಅಲ್ಲಿನ ಒಂದು ಪ್ರಮಾಣ ಪತ್ರ ಸಿಗುತ್ತೆ, ಜಾಗದ ಪ್ರಮಾಣ ಪತ್ರ, ಅದು DC ಅವರಿಂದನೂ ಸಿಗುತ್ತೆ. ಕಳೆದ 3ರಿಂದ 5 ವರ್ಷ ನೀವು ಅಲ್ಲೇ ಇದ್ರೆ ಒಂದು ನಿಮ್ಗೆ ಪ್ರಮಾಣ ಪತ್ರ ಕೂಡ ಸಿಗುತ್ತೆ. ಏನಾದ್ರೂ ನಿಮ್ಗೆ ಅಲ್ಲಿನ ರೆಂಟ್ ಅಗ್ರಿಮೆಂಟ್ ಇರ್ಬೋದು, ಏನಾದ್ರೂ ಆಧಾರ್ ಕಾರ್ಡ್ ಅಲ್ಲಿ ಡೀಟೇಲ್ಸ್ ಇದ್ರು ಸಾಕು, ನೀವು ಅಪ್ಲೈ ಮಾಡಕ್ಕೆ ಶುರು ಮಾಡ್ಬೋದು. ನೋಟಿಫಿಕೇಶನ್ ನಂಬರ್ ನೋಡಿ, ಇವೆರಡರಲ್ಲಿ ಎರಡಿದೆ, ಒಂದು ಹೆಲ್ಪರ್ ಜಾಬ್ಗಳಿಗೆ, ಇನ್ನೊಂದು ಕಾರ್ಯಕರ್ತರ ಜಾಬ್ಗಳಿಗೆ. ಒಂದು ಅಂಗನವಾಡಿ ವರ್ಕರ್ ಅಂದ್ರೆ AWD AWW ಅಂತ ಇರುತ್ತೆ, ಅಂಗನವಾಡಿ ಹೆಲ್ಪರ್ ಅಂದ್ರೆ ಸಹಾಯಕಿಯರ ಹುದ್ದೆಗಳಿಗಾಗುತ್ತೆ. ಇವಾಗ ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗೆ ಯಾರು ಟ್ರೈ ಮಾಡ್ತೀರಾ ಅವರ PUC complete ಆಗಿರ್ಬೇಕು. ಅದೇ ನೀವು ಸಹಾಯಕಿಯರ ಜಾಬ್ಗಳಿಗಾದ್ರೆ ನಿಮ್ಗೆ 10ನೇ ಕ್ಲಾಸ್ ಪಾಸ್ ಆಗಿರ್ಬೇಕು. ನಾವು ಈಗ ಇದನ್ನ ಕ್ಲಿಕ್ ಮಾಡಿ ಫಸ್ಟ್ನೇದು ಏನು ಅಂಗನವಾಡಿ ವರ್ಕರ್ಸ್ ಇದಕ್ಕೆ ಲಿಸ್ಟಿಗೆ ಸೆಲೆಕ್ಟ್ ಮಾಡಿ, ಅಥವಾ ಮಿನಿ ಅಂಗನವಾಡಿ ವರ್ಕರ್ ಅಂದ್ರೆ ಅದು ಕಾರ್ಯಕರ್ತರ ಜಾಬ್ಗಳಾಗುತ್ತೆ. ಈಗ ಪೋಸ್ಟ್ ಗಳಿಗೆ ಹೋದ್ರೆ ಕ್ಯಾಟಗರಿ ಬರುತ್ತೆ. ನೀವ್ ಯಾವ್ದಾದ್ರು ಕ್ಯಾಟಗರಿಗೆ ಹೋದ್ರೆ ಪರಿಶಿಷ್ಟ ಜಾತಿ ಅಥವಾ ಪಂಗಡದವರಾಗಿದ್ರೆ ಇಲ್ಲಿ ಅದು ಸೆಲೆಕ್ಟ್ ಮಾಡ್ಬಿಟ್ಟು ನಿಮ್ದೊಂದು RD number ಅಂತ ಕೊಟ್ಟಿರ್ತಾರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು, ಅದನ್ನ ಇಲ್ಲಿ ಆಡ್ ಮಾಡಬೇಕಾಗತ್ತೆ. ಇಲ್ಲ ನಮ್ಮದು ಯಾವ್ದೇ ರೀತಿ ಪರಿಶಿಷ್ಟ ಜಾತಿ ಅಥವಾ ಪಂಗಡ ಬರಲ್ಲ, ನಾವು ಸಾಮಾನ್ಯ ಕ್ಯಾಟಗರಿಗೆ ಬರ್ತೀವಿ ಅಥವಾ OBC ಕ್ಯಾಟಗರಿಗೆ ಬರ್ತೀವಿ ಅಂದ್ರೆ ಅದರ್ಸ್ಗೆ ಹಾಕ್ಬೋದು. ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನೀವು ಸಬ್ಮಿಟ್ ಅಂತ ಕೊಡ್ಬೋದು. ಪರಿಶಿಷ್ಟ ಜಾತಿ ಪಂಗಡದವರು ಇಲ್ಲಿ ಸೆಲೆಕ್ಟ್ ಮಾಡ್ಬಿಟ್ಟು RD number ನ ಕೊಟ್ಟು ಸಬ್ಮಿಟ್ ನ ಕೊಡಿ. ಅದರ್ಸ್ ಅಂತ ಕೊಡ್ತೀನಿ ನಾನೀಗ ಸದ್ಯಕ್ಕೆ, ಯಾಕಂದ್ರೆ ಪರಿಶಿಷ್ಟ ಜಾತಿ ಪಂಗಡದ ಡೀಟೇಲ್ಸ್ ನನ್ನ ಹತ್ರ ಈಗ ಸದ್ಯಕ್ಕಿಲ್ಲ. ಸಬ್ಮಿಟ್ ಅಂತ ಕೊಟ್ಟಾಗ ನೀವು ಇಲ್ಲಿ ನೋಡಿ select your vacancy as per your choice. ಈಗ ನೋಡಿ ಇಲ್ಲಿ ನೀವು ನಿಮ್ಮ ಗ್ರಾಮ ಪಂಚಾಯಿತಿಯ ಡೀಟೇಲ್ಸ್ ಇರುತ್ತೆ ನೋಡಿ. ಹಾಸನಲ್ಲಿ ಜಿಲ್ಲೆ, ಅರಸೀಕೆರೆ ತಾಲೂಕು, ರೂರಲ್ ಬರುತ್ತೆ, ಏರಿಯಾ ಟೈಪು, ಇದು ಹಲವಾರು ಗ್ರಾಮ ಪಂಚಾಯತಿ ಇರುತ್ತೆ. ಅದೇ ರೀತಿ ನಿಮ್ಮ ಜಿಲ್ಲೆಯದು ಕೂಡ ಇಲ್ಲಿ ಡೀಟೇಲ್ಸ್ ತೋರಿಸುತ್ತೆ. ಇಲ್ಲಿ ನೀವು ಬಲಗಡೆ ಹೋದ್ರೆ ಸೆಲೆಕ್ಟ್ ವೇಕೆನ್ಸಿ ಅನ್ನೋದು ಇರುತ್ತೆ. ಇಲ್ಲಿ ಓಪನ್ ಇದ್ದ ತಕ್ಷಣ ಇಲ್ಲಿ ತೋರಿಸುತ್ತೆ. ಈಗ ಸದ್ಯಕ್ಕಿಲ್ಲ. ಕ್ಲಿಕ್ ಮಾಡ್ಬಿಟ್ಟು ನಾವು ಡೌನ್ ಬರ್ತೀವಿ. ಸೊ ಡೌನ್ ಬಂದ್ಮೇಲೆ ಯಾವ್ದೊಂದು ಸೆಲೆಕ್ಟ್ ಮಾಡಿದ್ವಿ ನಾವು ಯಾವ ಗ್ರಾಮ ಪಂಚಾಯತಿಗೆ ಲಿಮಿಟ್ಸ್ ಬರ್ತೀವಿ ಅಂತ ಸೆಲೆಕ್ಟ್ ಆದ್ಮೇಲೆ ಕೆಳಗ್ ಬಂದಾಗ ಇವೆಲ್ಲ ಫಿಲಪ್ ಆಗೋಗಿರುತ್ತೆ. ನಿಮ್ಮ ಹೆಸರು ಕೂಡ ಇಲ್ಲಿ ಟೈಪ್ ಮಾಡಿ. ಈಗ ರಾಜಮ್ಮ ಅಂತ ಏನೋ ಇರುತ್ತೆ ಅನ್ಕೊಳ್ಳಿ. ಸೊ ರಾಜಮ್ಮ ಅಂತ ಹೆಸರು ಟೈಪ್ ಮಾಡಿದ್ರಿ. ಆಮೇಲೆ ನಿಮ್ಮ ಜನ್ಮ ದಿನಾಂಕ ಇರ್ಬೋದು, ಅಲ್ಲಿ ಡೇಟ್ ಕೊಡ್ತೀರಾ, ಮಂತ್ ಕೊಡ್ತೀರಾ, ಆಮೇಲೆ ಇಯರ್ ಗಳನ್ನ ಕೊಡ್ತೀರಾ. 18 ಅಂದ್ರೆ 19 ವರ್ಷ ಮೇಲ್ಪಟ್ಟರು ಮಾತ್ರ ಅಪ್ಲೈ ಮಾಡ್ಬೋದು ಅಂತ ಕಾಣುತ್ತೆ. ನೋಡ್ಕೊಳ್ಳಿ, ಅಪ್ಲೈ ಮಾಡಿ. ಸೊ ಏಜ್ ನಿಮ್ದು ಎಷ್ಟು? ಈಗ ನಂದು 32 ವರ್ಷ 3 ತಿಂಗಳು 4ನೇ ದಿವಸ ಆ ತರ. ಸೊ ನಿಮ್ಮ ಏಜ್ ನ ಇಲ್ಲಿ ಕೊಡ್ಬೋದು. ಅದೇ ರೀತಿ ಏನ್ ಲ್ಯಾಂಗ್ವೇಜ್ ಓದಿದ್ದೀರಾ, ಫಸ್ಟ್ ಲ್ಯಾಂಗ್ವೇಜ್ ಏನಿತ್ತು, ಪ್ರಥಮ ಭಾಷೆ ಆದಿತ್ತು, ದ್ವಿತೀಯ ಭಾಷೆ ಆಯ್ತಿತ್ತು, ತಾಯಿಯ ಹೆಸರು ಮತ್ತೆ ತಂದೆ ಹೆಸರು. ಪ್ರಥಮ ಭಾಷೆ ಕನ್ನಡ ಅಂದ್ರೆ ಕನ್ನಡ, ಇಲ್ಲ ಅಂದ್ರೆ ಇತರೆ. ಅದೇ ರೀತಿ ಸೆಕೆಂಡ್ ಲ್ಯಾಂಗ್ವೇಜ್ ಕೂಡ ನೀವು ಇಲ್ಲೇ ಕೊಡ್ಬೋದು. ಜೊತೆಗೆ ನೆಕ್ಸ್ಟ್ ಮದುವೆ ಆಗಿದ್ರೆ ಎಸ್ ಅಂತ ಹಾಕಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕಿ. ತಂದೆ ಹೆಸರು, second PUC examination registration number ಇರುತ್ತಲ್ಲ, ನಿಮ್ಮ ಮಾರ್ಕ್ಸ್ ಕಾರ್ಡ್ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ಅದನ್ನು ಕೂಡ ಇಲ್ಲಿ ಹಾಕಿ. ಜೊತೆಗೆ ಎಕ್ಸಾಮಿನೇಷನ್ ಅಲ್ಲಿ ಮಾರ್ಕ್ಸ್ ಎಷ್ಟು ತಗೊಂಡಿರ್ತಾರೆ ಸೆಕೆಂಡ್ PUC ಅಲ್ಲಿ ಅದನ್ನ ಹಾಕಿ. ಇದು ಕಾರ್ಯಕರ್ತರ ಜಾಬ್ಗಳಿಗೆ. ಸಹಾಯಕಿಯರಾದ್ರೆ ಇದನ್ನೆಲ್ಲ ಬಿಡ್ಬೋದು, ತುಂಬಾ ನೆಸೆಸಿಟಿ ಇಲ್ಲ. PUC ಆಗಿರ್ಬೇಕಲ್ಲ ಕಾರ್ಯಕರ್ತರಿಗೆ, ಆ ಕಾರಣಕ್ಕೋಸ್ಕರ. ಸಹಾಯಕಿಯರಿಗೆ ಏನು 10ನೇ ಕ್ಲಾಸ್ ಪಾಸ್ ಆಗಿದ್ರೆ ಅವ್ರು ಅದನ್ನ ಕೊಡ್ಬೋದು. ಸೊ ಅಡ್ರೆಸ್ ಪರ್ಸೆಂಟೇಜ್, ಎಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ ಬಂದಿತ್ತು, ಆಮೇಲೆ ಅಡ್ರೆಸ್ ಎಷ್ಟು, ಅಡ್ರೆಸ್ ಏನಿದೆ, ಆಮೇಲೆ ಯಾವ ಸ್ಟೇಟ್ ಇವೆಲ್ಲ ಸೆಲೆಕ್ಟ್ ಆಗಿರುತ್ತೆ. ಡಿಸ್ಟ್ರಿಕ್ಟ್ ನೀವು ಸೆಲೆಕ್ಟ್ ಮಾಡ್ಕತ್ತೆ, ನಿಮ್ಮ ಯಾವ ಡಿಸ್ಟ್ರಿಕ್ಟ್ ಸಂಬಂಧಪಡುತ್ತದು, pin code, taluk, mobile number, email address ಇವೆಲ್ಲ ಕೊಟ್ಟು. ಇಮೇಲ್ ಅಡ್ರೆಸ್ ತುಂಬಾ ಮುಖ್ಯ. ಇಮೇಲ್ ಅಡ್ರೆಸ್ ನಿಮ್ದೇ ಅದು ಕ್ರಿಯೇಟ್ ಮಾಡಿಲ್ಲ ಅಂದ್ರೆ ಆದಷ್ಟು ಬೇಗ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮ್ಗೆ ಇಂಟರ್ನೆಟ್ ಅಲ್ಲಿ ಕೂಡ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು ಸಿಗುತ್ತೆ. ಇದು ನಿವಾಸ ಪ್ರಮಾಣ ಪತ್ರ ಏನಾದ್ರು ಇದೆ, ಅದನ್ನ ಕೊಡ್ಬೇಕಾಗತ್ತೆ. ನಾನು ಅವಾಗಲೇ ಹೇಳಿದ್ನಲ್ಲ, ಆ ಜಿಲ್ಲೆಯಲ್ಲಿ ಅಥವಾ ಆ ಜಿಲ್ಲೆಯ ತಾಲೂಕಿನಲ್ಲಿ ನೀವು ವಾಸ ಸ್ಥಳ ಅದೇ ಆಗಿರ್ಬೇಕು ಆ ಕಾರಣಕ್ಕೋಸ್ಕರ. ಏನಾದ್ರೂ ಡಿಪ್ಲೊಮಾ ಮಾಡಿದಿರಾ, ಜಾಬ್ ಓರಿಯೆಂಟೆಡ್ ಕೋರ್ಸ್ ಮುಗಿಸಿದ್ರ ಅಥವಾ NTT course ಮಾಡಿದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಬಿಡಿ. ಜೊತೆಗೆ ನೆಕ್ಸ್ಟ್ ಹೋಗ್ತಾ ಇದ್ರೆ ಹಂಗೆ ಸ್ವಲ್ಪ ಜನಕ್ಕೆ ಆದ್ಯತೆಯನ್ನು ಕೂಡ ಕೊಡ್ತಾರೆ. ನಿರಾಶ್ರಿತರು ಇರ್ಬೋದು, ಅಂಗವಿಕಲ ಇರ್ಬೋದು, ವಿಚ್ಛೇದಿತ ಮಹಿಳೆಯರು ಹಾಗೂ ಮಾಜಿ ದೇವದಾಸಿಯ ಮಗಳು ಹಾಗೂ ಯೋಜನಾ ನಿರಾಶ್ರಿತರು. ಇದೇ ಅಲ್ಲಿ ಯಾವ್ದಾದ್ರು ನೀವು ಒಂದಾಗಿದ್ರೆ ಅಥವಾ ಆಸಿಡ್ ದಾಳಿಗೆ ತುತ್ತಾದ ಮಹಿಳೆಯರಲ್ಲಿ ನೀವೇನಾದ್ರೂ ಒಬ್ಬರಾದ್ರೆ ಇದರಲ್ಲಿ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಅದರದೇ ಆದ ಐಡೆಂಟಿಟಿ ಕಾರ್ಡು ಅಥವಾ ಏನಾದ್ರೂ ಡಾಕ್ಯುಮೆಂಟ್ಸ್ ಇರುತ್ತೆ, ಅದನ್ನು ಕೂಡ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಇದೆಲ್ಲ ಆದ್ಮೇಲೆ ಇದರಲ್ಲಿ ಕ್ಲಿಕ್ ಮಾಡ್ಬಿಟ್ಟು ನೀವು ನೆಕ್ಸ್ಟ್ ಸಬ್ಮಿಟ್ ಮಾಡ್ಬಿಟ್ರೆ ಅಲ್ಲಿಗೆ ಮುಗೀತು ನಿಮ್ಮ ಕೆಲಸ. ಸಬ್ಮಿಟ್ ಮಾಡಿದಾಗ ಆಗುತ್ತೆ. ನೆಕ್ಸ್ಟ್ ಇನ್ನ ಒಂದೆರಡು ಸ್ಟೆಪ್ ಅಲ್ಲಿ ಡಾಕ್ಯುಮೆಂಟೇಶನ್ ಫಿಲ್ ಮಾಡಿದ್ರೆ ಇನ್ನ ಅಲ್ಲಿ ನೆಕ್ಸ್ಟ್ ಸ್ಟೆಪ್ಸ್ ಅಲ್ಲಿ ಬರುತ್ತೆ. ಇಷ್ಟು ಸಿಂಪಲ್ ಆಗಿ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಯಾವುದೇ ಜಿಲ್ಲೆಗೆ ಸಂಬಂಧಪಟ್ಟ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಅಂಗನವಾಡಿ ಸಹಾಯಕರ ಹುದ್ದೆಗಳಿಗೆ ನೀವು ಇಷ್ಟು ಸಿಂಪಲ್ ಆಗಿ ಅಪ್ಲೈ ಮಾಡಬಹುದು. ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ದಯಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ, ನಾನು ಕೂಡ ಉತ್ತರ ಕೊಡಲು ಟ್ರೈ ಮಾಡ್ತೀನಿ. ನಂಗೆ ಗೊತ್ತಿಲ್ಲ ಆದ್ರೆ ಯಾರಿಗಾದ್ರೂ ಕೇಳ್ಬಿಟ್ಟು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, ನಮ್ಮ ಚಾನಲ್ ಅಲ್ಲಿ ಯಾವುದೇ ಅಂಗನವಾಡಿ ಜಾಬ್ಗಳು ಇರ್ಬೋದು ಅಥವಾ ಹೊಸ ಜಾಬ್ಗಳ ಬಗ್ಗೆ ಮಾಹಿತಿ ಇರುತ್ತೆ. ಹಾಗೂ ನಮ್ಮ ಚಾನಲ್ ಅಲ್ಲಿ 10ನೇ ಕ್ಲಾಸು, PUC, diploma, ತತ್ಸಮ ಅಥವಾ ಏನೇ ITI ಇರ್ಬೋದು, ಡಿಗ್ರಿ ಇರ್ಬೋದು, ಏನೇ ಓದಿದ್ರು ಕೂಡ ಆಗ್ಲೇ ಜಾಬ್ಗಳ ಬಗ್ಗೆ ಮಾಹಿತಿ ಆಗ್ಲೇ ನನ್ನ ಅಕೌಂಟ್ ಅಲ್ಲಿ ಹಾಕಿದೀನಿ. ಅದನ್ನ ಒಂದ್ಸಲ ಒಮ್ಮೆ ಚೆಕ್ ಮಾಡೋದನ್ನ ಮರಿಬೇಡಿ.